ನನ್ನ ಹೆಸರು ಪ್ರಮೋದ್. ಇಂದು ನನ್ನ ಮದುವೆಯ ಮೊದಲ ರಾತ್ರಿ. ರಾತ್ರಿಯಲ್ಲಿ ಎಲ್ಲರಿಗೂ ಉತ್ಸಾಹ ಇರುತ್ತದೆ ಅಲ್ವಾ? ಅದೇ ರೀತಿ ನನಗೂ ತುಂಬಾ ಉತ್ಸಾಹ ಇತ್ತು. ಏನಾಗುತ್ತೆ, ಹೇಗಾಗುತ್ತೆ ಅಂತ ಮನಸ್ಸಿನಲ್ಲಿ ಬಹಳ ಚಿಂತೆಗಳು ಓಡಾಡುತ್ತಿದ್ವು. ಸಂಜೆ 6 ಗಂಟೆಯಾಗಿತ್ತು. ಇಂದು ಮೊದಲ ಬಾರಿಗೆ ನಾನು ಮತ್ತು ನನ್ನ ಹೆಂಡತಿ ಒಟ್ಟಿಗೆ ಇರಲಿದ್ದೆವು. ಮದುವೆಗೆ ಬಂದಿದ್ದ ಎಲ್ಲ ಅತಿಥಿಗಳು ಹೋಗಿದ್ದರು, ಕೆಲವೇ ಅತಿಥಿಗಳು ಉಳಿದಿದ್ದರು. ಆದರೆ ಮನೆಯಲ್ಲಿ 2-3 ಕೊಠಡಿಗಳಿದ್ದ ಕಾರಣ ನಮಗಾಗಿ ಮನೆಯವರು ಒಂದು ಪ್ರತ್ಯೇಕ ಕೋಣೆಯ ವ್ಯವಸ್ಥೆ ಮಾಡಿದ್ದರು. ರಾತ್ರಿ 8 ಗಂಟೆ ಮುಗಿಯುವ ಹೊತ್ತಿಗೆ ಎಲ್ಲರೂ ಊಟ ಮುಗಿಸಿದರು. ಸ್ವಲ್ಪ ಗೆಳೆಯರ ಜೊತೆ ಮಾತನಾಡಲು ಹೊರಗಡೆ ಹೋದೆ. ರಾತ್ರಿ 10 ಗಂಟೆಯಾಗಿತ್ತು, ಹಾಗೆಯೇ ಉತ್ಸುಕತೆ ಇತ್ತು. ನಂತರ ನನ್ನ ರೂಮಿನ ಬಳಿ ಬಂದೆ. ರೂಮಿನ ಬಾಗಿಲು ಅರ್ಧ ತೆರೆದಿತ್ತು, ಅರ್ಧ ಮುಚ್ಚಿತ್ತು. ನಾನು ಒಳಗೆ ಹೋಗಿ ನೋಡಿದೆ, ನನ್ನ ಹೆಂಡತಿ ಉಮಾ ಹಾಸಿಗೆ ಮೇಲೆ ನಿದ್ದೆ ಮಾಡುತ್ತಿದ್ದಳು. ನಾನು ಬಾಗಿಲನ್ನು ಒಳಗಿನಿಂದ ಮುಚ್ಚಿ ಮೆಲ್ಲನೆ ಹೋಗಿ ಹಾಸಿಗೆಯ ಮೇಲೆ ಕುಳಿತೆ. ನನಗೆ ಗೊತ್ತಿತ್ತು ಉಮಾ ನಿಜವಾಗಿಯೂ ನಿದ್ದೆ ಮಾಡುತ್ತಿಲ್ಲ, ಹಾಸಿಗೆಯ ಮೇಲೆ ಉರುಳಾಡುತ್ತಿದ್ದಾಳೆ ಅಂತ. ಕೆಲವು ನಿಮಿಷಗಳ ಕಾಲ ನಾನು ಮೌನವಾಗಿ ಕುಳಿತೆ. ಉಮಾ ಎದ್ದು ಕುಳಿತುಕೊಳ್ಳುತ್ತಾಳೆ ಅಂತ ನನಗೆ ಅನಿಸಿತು. 5 ನಿಮಿಷಗಳ ಕಾಲ ನಾನು ಅದೇ ರೀತಿ ಕುಳಿತೆ, ಆದರೆ ಅವಳು ಏನೂ ಹೇಳಲಿಲ್ಲ. ನಾನು ಅವಳಿಗೆ ಕರೆದೆ, ಉಮಾ, ಉಮಾ, ಆದರೆ ಅವಳು ಯಾವುದೇ ಪ್ರತಿಕ್ರಿಯೆ ನೀಡಲಿಲ್ಲ. ಈಗ ಅವಳು ನಿಜವಾಗಿಯೂ ನಿದ್ದೆ ಮಾಡುತ್ತಿದ್ದಾಳೆ ಅಂತ ನನಗೆ ಅರ್ಥವಾಯಿತು. ಮದುವೆಯ ಓಡಾಟದಲ್ಲಿ ಅವಳು 2-3 ದಿನ ಸರಿಯಾಗಿ ನಿದ್ದೆ ಮಾಡಿರಲಿಲ್ಲ, ಹಾಗಾಗಿ ಅವಳಿಗೆ ಬೇಗನೆ ನಿದ್ದೆ ಬಂದಿರಬಹುದು ಅಂತ ಯೋಚಿಸಿ ನನ್ನನ್ನು ನಾನೇ ಸಮಾಧಾನಪಡಿಸಿಕೊಂಡೆ. ಈಗ ನಾನು ನನ್ನನ್ನೇ ದೂಷಿಸಲು ಆರಂಭಿಸಿದೆ. ಯಾಕೆ ಹೊರಗೆ ಹೋದೆ? ಹೊರಗೆ ಹೋಗದಿದ್ದರೆ ಅವಳು ನಿದ್ದೆ ಮಾಡುತ್ತಿರಲಿಲ್ಲ, ಇದು ನನ್ನ ತಪ್ಪು ಅಂತ ಮನಸ್ಸಿನಲ್ಲಿ ಯೋಚಿಸಿದೆ. ನಂತರ ನಾನು ಅವಳ ಪಕ್ಕದಲ್ಲಿ ಮಲಗಿದೆ. ದಣಿದಿದ್ದರಿಂದ ನನಗೂ ನಿದ್ದೆ ಆವರಿಸಿತು. ಮರುದಿನ ಬೆಳಗ್ಗೆ ಎದ್ದಾಗ ನೋಡಿದರೆ ಉಮಾ ಪಕ್ಕದಲ್ಲಿ ಇರಲಿಲ್ಲ. ಗಡಿಯಾರ ನೋಡಿದಾಗ ಬೆಳಗ್ಗೆ 7 ಗಂಟೆಯಾಗಿತ್ತು. ನನ್ನ ದೇಹ ಮತ್ತು ಕಣ್ಣುಗಳಲ್ಲಿ ಇನ್ನೂ ನಿದ್ರೆ ಇತ್ತು, ಹಾಗಾಗಿ ನಾನು ಮತ್ತೆ ಮಲಗಿದೆ. ಈಗ ಎದ್ದಾಗ ಬೆಳಗ್ಗೆ 9 ಗಂಟೆಯಾಗಿತ್ತು. ಉಮಾ ನನ್ನನ್ನು ಎಬ್ಬಿಸಲು ಬಂದಿದ್ದಳು. ಅವಳು ನನ್ನನ್ನು ಅಲುಗಾಡಿಸಿ ಎಬ್ಬಿಸಿದಳು. ನಾನು ಅವಳ ಮುಖ ನೋಡಿದೆ. ರಾತ್ರಿ ತಡವಾಗಿ ಬಂದಿದ್ದಕ್ಕೆ ಅವಳಿಗೆ ಕ್ಷಮೆ ಕೇಳಬೇಕೆಂದು ಅನಿಸಿತು. ಆದರೆ ಅವಳು ನನ್ನನ್ನು ಎಬ್ಬಿಸಿ ಒಂದು ಕ್ಷಣ ಕೂಡ ನಿಲ್ಲದೆ ಹೊರಟು ಹೋದಳು. ನಾನು ಈಗ ಎದ್ದು ನೇರವಾಗಿ ಬಾತ್ರೂಮ್ಗೆ ಸ್ನಾನ ಮಾಡಲು ಹೋದೆ. ನಂತರ ಉಮಾ ನನಗೆ ತಿನ್ನಲು ದೋಸೆ ತಂದಳು. ಮೊದಲ ಬಾರಿಗೆ ಹೆಂಡತಿಯ ಕೈಯಿಂದ ಮಾಡಿದ ತಿಂಡಿ ತುಂಬಾ ರುಚಿಕರವಾಗಿತ್ತು.
ಒಂದು ದೋಸೆ ತಿಂದ ನಂತರ ಇನ್ನೊಂದು ದೋಸೆ ಕೇಳಿದೆ. ಉಮಾ ಅಡುಗೆ ಮನೆಯಲ್ಲಿ ಇದ್ದಳು. ನಾನು ಜೋರಾಗಿ ಉಮಾ, ಇನ್ನೊಂದು ದೋಸೆ ಕೊಡು ಎಂದಾಗ ಅವಳು ಅಲ್ಲಿಂದಲೇ ಎತರುತ್ತೇನೆ ಎಂದು ಹೇಳಿದಳು. ಕೆಲವು ಸಮಯದ ನಂತರ ನನಗೆ ಬಿಸಿ ಬಿಸಿ ದೋಸೆ ತಂದಳು. ದಿನವಿಡೀ ನಮ್ಮ ನಡುವೆ ಹೆಚ್ಚು ಮಾತುಕತೆ ಇರಲಿಲ್ಲ. ಸಂಜೆ ಊಟ ಮಾಡುವಾಗಲೂ ಅವಳು ನನ್ನ ಕಡೆ ಹೆಚ್ಚು ನೋಡಲಿಲ್ಲ. ಮದುವೆಯಾಗುವ ಮೊದಲು ನಾವು ಅಷ್ಟಾಗಿ ಫೋನ್ನಲ್ಲಿ ಮಾತಾಡುತ್ತಿರಲಿಲ್ಲ. ಹಾಗಾಗಿ ನಮ್ಮ ಪರಿಚಯವು ಹೆಚ್ಚಾಗಿರಲಿಲ್ಲ. ಆದರೆ ಇಂದು ರಾತ್ರಿ ನಾನು ಎಲ್ಲಿಗೂ ಹೊರಗೆ ಹೋಗಬಾರದು ಅಂತ ನಿರ್ಧರಿಸಿದೆ. ಸಂಜೆ 9 ಗಂಟೆಗೆ ಎಲ್ಲರೂ ಊಟ ಮಾಡಿದರು. ನಾನು ಒಬ್ಬನೇ ಮಗನಾದ್ದರಿಂದ ಮನೆಯಲ್ಲಿ ಅಮ್ಮ, ಅಪ್ಪ, ನಾನು ಮತ್ತು ಉಮಾ ಇದ್ದೆವು. ಅಷ್ಟರಲ್ಲಿ ಅಮ್ಮ, ಅಯ್ಯೋ ನನಗೆ ತಲೆನೋವು ಬರುತ್ತಿದೆ, ಔಷಧ ತಂದು ಕೊಡುತ್ತೀಯಾ ಎಂದರು. ಸರಿ ಅಮ್ಮ, ತಂದು ಕೊಡುತ್ತೇನೆ ಅಂತ ಹೇಳಿ ನಾನು ಮೆಡಿಕಲ್ಗೆ ಹೋದೆ. ಔಷಧ ತಂದು ಮನೆಗೆ ಬರಲು 1 ಗಂಟೆ ಆಯಿತು. ಅಲ್ಲಿ ನೋಡಿದರೆ ಉಮಾ ಮಲಗಿದ್ದಳು. ಇಂದು ಕೂಡ ನಾನು ತಡವಾಗಿ ರೂಮಿಗೆ ಬಂದೆ. ಉಮಾ ಮಲಗಿದ್ದಳು. ನಾನು ಮೃದುವಾಗಿ ಅವಳ ಭುಜದ ಮೇಲೆ ಕೈ ಇಟ್ಟು ಅಲುಗಾಡಿಸಿದೆ. ಆದರೆ ಅವಳು ಅಲುಗಾಡಲಿಲ್ಲ. ಇಂದು ಕೂಡ ನನ್ನ ಪಾಲಿಗೆ ನಿರಾಶೆಯೇ ಬಂತು. ಮರುದಿನ ಬೆಳಿಗ್ಗೆ ನಾನು ಎದ್ದಾಗ ಉಮಾ ನನಗಿಂತ ಮೊದಲೇ ಎದ್ದು ಹೋಗಿದ್ದಳು. ಉಮಾ ಮನೆಯ ಕೆಲಸಗಳನ್ನು ತುಂಬಾ ಚುರುಕಾಗಿ ಮಾಡುತ್ತಿದ್ದಳು. ಹಾಗಾಗಿ ಅಮ್ಮ ಅವಳನ್ನು ತುಂಬಾ ಮೆಚ್ಚುತ್ತಿದ್ದಳು. ಆದರೆ ಮೂರನೇ ದಿನ ನಾನು ನಿರ್ಧರಿಸಿದೆ, ಏನೇ ಆಗಲಿ ಉಮಾ ಮಲಗುವ ಮುಂಚೆ ನಾನು ಅವಳನ್ನು ಭೇಟಿಯಾಗಬೇಕು. ಆದ್ದರಿಂದ ಊಟವಾದ ನಂತರ ಉಮಾ ಬರುವ ಮುಂಚೆ ನಾನು ಕೋಣೆಯಲ್ಲಿ ಕುಳಿತೆ. ಎಲ್ಲಾ ಕೆಲಸ ಮುಗಿಸಿ ಉಮಾ ರಾತ್ರಿ 9 ಗಂಟೆಗೆ ಕೋಣೆಗೆ ಬಂದಳು. ಅವಳನ್ನು ನೋಡುತ್ತಿದ್ದಂತೆ ನನ್ನ ಎದೆಯಲ್ಲಿ ಹೃದಯ ಬಡಿತ ಹೆಚ್ಚಾಯಿತು. ಉಮಾ ತುಂಬಾ ಸುಂದರಿಯಾಗಿದ್ದಳು. ಕಪ್ಪು ಕಣ್ಣುಗಳು, ಉದ್ದವಾದ ರೇಷ್ಮೆಯಂತಹ ಕೂದಲು ಮತ್ತು ಆಕರ್ಷಕ ದೇಹ. ಪರಿಪೂರ್ಣವಾದ ಸುಂದರವಾದ ಹೆಂಡತಿ ನನಗೆ ಸಿಕ್ಕಿದ್ದಳು. ಆ ದಿನ ಅವಳು ಹಳದಿ ಸೀರೆ ಮತ್ತು ಹಸಿರು ಬ್ಲೌಸ್ ಧರಿಸಿದ್ದಳು. ಅವಳು ಕೋಣೆಗೆ ಬಂದಾಗ ನನ್ನ ಕಡೆ ನೋಡಿ ಲೈಟ್ ಆಫ್ ಮಾಡೋಣವೇ ಎಂದು ಕೇಳಿದಳು. ನಾನು ತಲೆ ಅಲ್ಲಾಡಿಸಿದೆ. ಅವಳು ಲೈಟ್ ಆಫ್ ಮಾಡಿ ನೈಟ್ ಲ್ಯಾಂಪ್ ಹಚ್ಚಿದಳು. ನೈಟ್ ಲ್ಯಾಂಪ್ನ ಮಸುಕಾದ ಬೆಳಕು ಅವಳ ಸೌಂದರ್ಯವನ್ನು ಇನ್ನಷ್ಟು ಹೆಚ್ಚಿಸಿತು. ಆ ನೀಲಿ ಬೆಳಕಿನಲ್ಲಿ ಅವಳು ಒಬ್ಬ ಅಪ್ಸರೆಯಂತೆ ಕಾಣುತ್ತಿದ್ದಳು. ಆ ಕ್ಷಣ ನನಗೆ ಅವಳನ್ನು ಎತ್ತಿಕೊಂಡು ತಬ್ಬಿಕೊಳ್ಳಬೇಕೆಂದು ಅನಿಸಿತು. ನನ್ನನ್ನು ಯಾರು ತಡೆಯುತ್ತಾರೆ? ಆದರೆ ಎಲ್ಲವನ್ನೂ ಅವಳ ಇಚ್ಛೆಯಂತೆ ಮಾಡಬೇಕೆಂದು ನಾನು ನಿರ್ಧರಿಸಿದ್ದೆ. ಉಮಾ ಹಾಸಿಗೆಯ ಮೇಲೆ ಕುಳಿತಳು. ನಾನು, ಉಮಾ ಹೇಗಿದ್ದೀಯಾ ಎಂದು ಕೇಳಿದೆ. ನಾನು ಚೆನ್ನಾಗಿದ್ದೇನೆ, ನೀವು ಹೇಗಿದ್ದೀರಿ ಎಂದಳು. ನಾನು ಕೂಡ ಚೆನ್ನಾಗಿದ್ದೇನೆ ಉಮಾ ಎಂದೆ. ಸರಿ, ಕಳೆದ 2 ದಿನ ನಾನು ಬೇಗನೆ ಬರಲು ಸಾಧ್ಯವಾಗಲಿಲ್ಲ. ನೀನು ಆಳವಾಗಿ ಮಲಗಿದ್ದರಿಂದ ನಾನು ನಿನ್ನನ್ನು ಎಬ್ಬಿಸಲಿಲ್ಲ. 2 ದಿನ ತಡವಾಗಿ ಬಂದಿದ್ದಕ್ಕೆ ಕ್ಷಮಿಸು ಅಂತ ಹೇಳಿದೆ. ನಂತರ ನಾನು ಅವಳ ಹತ್ತಿರ ಹೋಗಿ, ಉಮಾ, ಮನೆಯಲ್ಲಿ ಎಲ್ಲ ಚೆನ್ನಾಗಿದೆಯಾ? ಕೆಲಸ ತುಂಬಾ ಇತ್ತ ಎಂದು ಕೇಳಿದೆ. ಅವಳು ನಗುತ್ತಾ, ಇಲ್ಲ, ಇದಕ್ಕಿಂತಲೂ ಹೆಚ್ಚು ಕೆಲಸ ಮಾಡಿ ನನಗೆ ಅಭ್ಯಾಸವಿದೆ. ಇದು ನನಗೆ ತುಂಬಾ ಕಡಿಮೆ ಎಂದಳು. ನಂತರ ಇನ್ನಷ್ಟು ಅವಳ ಹತ್ತಿರ ಹೋದೆ.
ಅವಳು ಕೂದಲನ್ನು ಒಂದು ಕ್ಲಿಪ್ನಿಂದ ಹಿಂದಕ್ಕೆ ಕಟ್ಟಿದ್ದಳು. ನಾನು ನಿಧಾನವಾಗಿ ಆ ಕ್ಲಿಪ್ ತೆಗೆದೆ ಮತ್ತು ಅವಳ ಕೂದಲನ್ನು ಬಿಚ್ಚಿಟ್ಟೆ. ಕೆಲವು ಕೂದಲು ಅವಳ ಎದೆ ಮೇಲೆ, ಕೆಲವು ಅವಳ ಕೆನ್ನೆ ಮೇಲೆ ಬಿದ್ದಿತ್ತು. ಅವಳ ಬಿಳಿ ಚರ್ಮದ ಮೇಲೆ ಆ ಕಪ್ಪು ಕೂದಲು ತುಂಬಾ ಚೆನ್ನಾಗಿ ಕಾಣುತ್ತಿತ್ತು. ನಾನು ನನ್ನ ಬಲಗೈಯಿಂದ ಅವಳ ಕೆನ್ನೆ ಮೇಲಿನ ಕೂದಲನ್ನು ನಿಧಾನವಾಗಿ ಹಿಂದಕ್ಕೆ ಸರಿಸಿದೆ ಮತ್ತು ನನ್ನ ತುಟಿಗಳನ್ನು ಅವಳ ಕೆನ್ನೆಯ ಹತ್ತಿರ ತರುತ್ತಿದ್ದೆ. ಆಗ ಅವಳು ನನ್ನ ಕೈಯನ್ನು ಸೌಮ್ಯವಾಗಿ ಹಿಡಿದು ಸ್ವಲ್ಪ ನಿಲ್ಲಿ ಅಂದಳು. ಏನಾಯ್ತು ಉಮಾ ಅಂತ ನಾನು ಆಶ್ಚರ್ಯದಿಂದ ಕೇಳಿದೆ. ನನಗೆ ಪೀರಿಯಡ್ಸ್ ಇದೆ, ಪ್ಲೀಸ್ ನನ್ನನ್ನು ಅರ್ಥ ಮಾಡಿಕೊಳ್ಳಿ ಅಂದಳು. ನನಗೆ ಸ್ವಲ್ಪ ನಿರಾಶೆಯಾಯಿತು, ಆದರೆ ಅವಳ ಭಾವನೆಗಳನ್ನು ಗೌರವಿಸುವುದು ನನಗೆ ಮುಖ್ಯವಾಗಿತ್ತು. ಅವಳು ತನ್ನ ಮಾಸಿಕ ಚಕ್ರದ ಬಗ್ಗೆ ತುಂಬಾ ಸುಲಭವಾಗಿ ಮಾತನಾಡಿದ್ದು ನನಗೆ ವಿಶೇಷ ಅನಿಸಿತು. ಅವಳ ಮಾತಿನಿಂದ ನನಗೆ ಒಂದು ವಿಶ್ವಾಸದ ಬಂಧನದ ಅನುಭವವಾಯಿತು. ಸರಿ ಅಂತ ಉಮಾ ಮೃದುವಾಗಿ ಹೇಳಿದಳು. ಇಲ್ಲ ಉಮಾ, ನಾನು ಅರ್ಥ ಮಾಡಿಕೊಳ್ಳುತ್ತೇನೆ. ನಿನಗೆ ವಿಶ್ರಾಂತಿ ಬೇಕು ಅಂತ ನನಗೆ ಅನಿಸುತ್ತೆ ಅಂದೆ. ಮುಂದಿನ ಕೆಲವು ದಿನಗಳು ಹೀಗೆ ಕಳೆದವು. ಪ್ರತಿದಿನವೂ ಉಮಾ ಯಾವುದಾದರೂ ಕಾರಣ ಹೇಳಿ ನನ್ನಿಂದ ದೂರ ಉಳಿಯುತ್ತಿದ್ದಳು. ನನ್ನನ್ನು ಹತ್ತಿರ ಬರಲು ಬಿಡುತ್ತಿರಲಿಲ್ಲ. ಅವಳು ನನ್ನ ಹೆಂಡತಿಯಾದರೂ ಅವಳ ಮೇಲೆ ಬಲವನ್ನು ಪ್ರಯೋಗಿಸುವುದು ನನಗೆ ಇಷ್ಟವಿರಬೇಕೆಂದೇ ಇರಲಿಲ್ಲ. ಆದರೆ ಅವಳ ಮನಸ್ಸಿನಲ್ಲಿ ಏನೋ ಇದೆ, ಅದನ್ನು ಅವಳು ಹೇಳುತ್ತಿಲ್ಲ. ಖಂಡಿತವಾಗಿಯೂ ಏನಾದರೂ ಸಮಸ್ಯೆ ಇದೆ, ಏನಾದರೂ ಸಂಕಟ ಇದೆ ಎಂದು ನನಗೆ ತಿಳಿದಿತ್ತು. ಈಗ ಮದುವೆಯಾಗಿ ಒಂದು ತಿಂಗಳು ಆಯಿತು. ಆದರೆ ಉಮಾ ಮತ್ತು ನಾನು ಒಂದೇ ಮನೆಯಲ್ಲಿ ಇದ್ದರೂ ಇನ್ನೂ ಹತ್ತಿರ ಬರಲು ಸಾಧ್ಯವಾಗಿಲ್ಲ. ನಮಗೆ ಸ್ವಲ್ಪ ಜಮೀನು ಇತ್ತು. ಒಂದು ದಿನ ಭಾನುವಾರ ಉಮಾ ಮತ್ತು ನಾನು ಮಧ್ಯಾಹ್ನ 2 ಗಂಟೆಗೆ ಹೊಲಕ್ಕೆ ಹೋದೆವು. ಮಳೆಗಾಲದ ದಿನಗಳಾಗಿದ್ದರಿಂದ ಎಲ್ಲೆಡೆ ಹಸಿರು ಹಬ್ಬಿತ್ತು. ನಂತರ ನಾವು ಇಬ್ಬರೂ ಹೊಲದ ತುದಿಯಲ್ಲಿರುವ ಆಲದ ಮರದ ಕಡೆಗೆ ಹೋಗಲು ಆರಂಭಿಸಿದೆವು. ಆ ಮರ ಸ್ವಲ್ಪ ದೂರದಲ್ಲಿತ್ತು. ಸುತ್ತಮುತ್ತ ಅನೇಕ ಮರಗಳು ಮತ್ತು ಬದಿಯಲ್ಲಿ ಜೋಳದ ಬೆಳೆ ಇತ್ತು. ಉಮಾ ನೇರಳೆ ಸೀರೆ ಧರಿಸಿದ್ದಳು. ಅದರ ಮೇಲೆ ಹಳದಿ ಬ್ಯಾಕ್ಲೆಸ್ ಬ್ಲೌಸ್ ತೊಟ್ಟಿದ್ದಳು. ಹಿಂಬದಿಯಿಂದ ಅವಳು ತುಂಬಾ ಆಕರ್ಷಕವಾಗಿ ಕಾಣುತ್ತಿದ್ದಳು. ನಾವು ಹೊಲದ ಗುಡ್ಡದ ಮೇಲೆ ನಡೆಯುತ್ತಾ ಆಲದ ಮರದ ಬಳಿ ಬಂದೆವು. ಆಲದ ಮರ ತುಂಬಾ ದೊಡ್ಡದಾಗಿತ್ತು. ಅದರ ಬೇರುಗಳು ಭೂಮಿಯಲ್ಲಿ ಆಳವಾಗಿ ಹೋಗಿದ್ದವು. ಗ್ರಾಮಸ್ಥರು ಅದು 100 ವರ್ಷಕ್ಕಿಂತ ಹೆಚ್ಚು ಹಳೆಯದು ಎಂದು ಹೇಳುತ್ತಿದ್ದರು. ಆಲದ ಮರದ ಕೆಳಗೆ ಮತ್ತು ಸುತ್ತಲೂ ಸುಂದರವಾದ ಹಸಿರು ಹುಲ್ಲು ಇತ್ತು. ಸುತ್ತಲೂ ಕೆಲವು ಮುಳ್ಳಿನ ಪೊದೆಗಳಿದ್ದವು. ಅವುಗಳ ಮೇಲೆ ಬಣ್ಣ ಬಣ್ಣದ ಹೂವುಗಳು ಅರಳಿದ್ದವು. ವಾತಾವರಣ ತುಂಬಾ ಆಕರ್ಷಕವಾಗಿತ್ತು. ಅವಳ ಉಪಸ್ಥಿತಿಯಿಂದ ಆ ವಾತಾವರಣದ ಸೌಂದರ್ಯ ಇನ್ನೂ ಹೆಚ್ಚಾಯಿತು. ನಾವು ಆಲದ ಮರದ ಕೆಳಗೆ ಬಂದೆವು. ಆದರೆ ಆ ಕ್ಷಣದಲ್ಲಿ ಏನಾಯಿತು ಎಂದು ಯಾರಿಗೆ ಗೊತ್ತು? ಉಮಾ ಮುಂದೆ ನೋಡಿ ಹಠಾತ್ ಜೋರಾಗಿ ಕಿರುಚಿದಳು ಮತ್ತು ಹೆದರಿ ಹಿಂದಕ್ಕೆ ಓಡಿಬಂದು ನನ್ನನ್ನು ಬಿಗಿಯಾಗಿ ತಬ್ಬಿಕೊಂಡಳು. ಉಮಾ ಏಕೆ ಹೀಗೆ ಮಾಡಿದಳು ಎಂದು ನನಗೆ ಅರ್ಥವಾಗಲಿಲ್ಲ. ಮೊದಲ ಬಾರಿಗೆ ಅವಳು ಇಷ್ಟು ಹತ್ತಿರ ಬಂದಿದ್ದಳು. ನಾನು ನಿಧಾನವಾಗಿ ಒಂದು ಕೈಯನ್ನು ಅವಳ ತಲೆಯ ಮೇಲಿಂದ ಹಾದು ಹಿಂಭಾಗಕ್ಕೆ ಇಟ್ಟು, ಏನಾಯ್ತು ಉಮಾ?
ಎಷ್ಟು ಭಯಪಟ್ಟಿದ್ದೀಯಾ ಎಂದು ಕೇಳಿದೆ. ಅವಳು ನಿಜಕ್ಕೂ ತುಂಬಾ ಭಯಭೀತಳಾಗಿದ್ದಳು. ಅವಳ ಬಾಯಿಂದ ಒಂದೇ ಒಂದು ಮಾತು ಹೊರಡುತ್ತಿರಲಿಲ್ಲ. ನಾನು ಅವಳ ಮುಖವನ್ನು ಸ್ವಲ್ಪ ಬದಿಗೆ ತಿರುಗಿಸಿ ಅವಳ ಕಣ್ಣುಗಳಲ್ಲಿ ನೋಡಿ ಮತ್ತೆ ಕೇಳಿದೆ, ಉಮಾ, ಏನಾಯ್ತು? ನನಗೆ ಹೇಳುವೆಯಾ? ಅವಳು ಒಂದು ಕೈಯನ್ನು ಮುಂದೆ ಚಾಚಿ ಬೆರಳಿನಿಂದ ತೋರಿಸಿ ನಿಧಾನವಾಗಿ ಹೇಳಿದಳು, ಅಲ್ಲೊಂದು ವಿಚಿತ್ರ ಗೊಂಬೆ ಇದೆ, ತುಂಬಾ ದೊಡ್ಡದು. ನಾನು ಅವಳು ತೋರಿಸಿದ ಕಡೆ ನೋಡಿದೆ. ಅಯ್ಯೋ, ಎಲ್ಲಿದೆ? ನನಗೆ ಏನೂ ಕಾಣುತ್ತಿಲ್ಲ ಎಂದೆ. ಅವಳು ನಡುಗುತ್ತಾ, ಹೌದು, ಇದೆ. ಆ ವೃಕ್ಷದ ಕೆಳಗೆ ಬುಡದ ಬಳಿ ಎಂದಳು. ಅವಳ ಧ್ವನಿ ಭಾರವಾಗಿತ್ತು. ಅವಳು ಒಂದು ಪುಟ್ಟ ಮಗುವಿನಂತೆ ಭಯಭೀತಳಾಗಿದ್ದಳು. ನಿಜ ಹೇಳಬೇಕೆಂದರೆ ಅವಳ ಈ ಭಯವನ್ನು ನೋಡಿ ನನಗೆ ನಗು ಬರುತ್ತಿತ್ತು. ಆದರೆ ಅವಳಿಗೆ ಬೇಸರವಾಗಬಾರದು ಎಂದು ನಾನು ಗಂಭೀರ ಮುಖ ಮಾಡಿ, ಅಷ್ಟು ಭಯಪಡುವುದು ಬೇಡ, ನಾನಿದ್ದೇನೆ ಎಂದೆ. ಅವಳು ಇನ್ನೂ ನನ್ನನ್ನು ಬಿಗಿಯಾಗಿ ಹಿಡಿದು ನಿಂತಿದ್ದಳು. ನಾನು ಅವಳನ್ನು ಸಮಾಧಾನಪಡಿಸುತ್ತಾ, ಬಾ, ಎಲ್ಲಿದೆ ಆ ಗೊಂಬೆ? ನೋಡೋಣ ಎಂದೆ. ಅವಳು ಇಲ್ಲ ಇಲ್ಲ, ಇಲ್ಲಿಂದ ಹೋಗೋಣ ಎಂದಳು. ಸರಿ, ಆದರೆ ಒಮ್ಮೆ ನೋಡೋಣ ಎಲ್ಲಿದೆ ಎಂದೆ. ನಾನು ಅವಳನ್ನು ಸ್ವಲ್ಪ ಬದಿಗೆ ಸರಿಸಿದೆ. ಅವಳು ತುಂಬಾ ಬಿಗಿಯಾಗಿ ಹಿಡಿದಿದ್ದಳು, ಬಿಡುವ ಯೋಚನೆಯೇ ಇರಲಿಲ್ಲ. ಆದರೂ ನಾನು ಅವಳನ್ನು ನಿಧಾನವಾಗಿ ಬದಿಗೆ ಸರಿಸಿ ಅವಳ ಕೈಯನ್ನು ನನ್ನ ಕೈಯಲ್ಲಿ ಹಿಡಿದು ಮುಂದೆ ಹೋಗಿ ನೋಡಿದೆವು. ಆ ವಿಚಿತ್ರ ಗೊಂಬೆ ಅಲ್ಲಿಯೇ ಇತ್ತು. ಉಮಾ ಮತ್ತೆ ಅದನ್ನು ನೋಡಿ ಇನ್ನಷ್ಟು ಭಯಪಟ್ಟಳು. ಮತ್ತೆ ನನ್ನನ್ನು ಬಿಗಿಯಾಗಿ ಹಿಡಿದು, ಪ್ಲೀಸ್ ಬೇಗ ಹೋಗೋಣ, ನನಗೆ ತುಂಬಾ ಭಯವಾಗುತ್ತಿದೆ ಎಂದಳು. ನಾನು ನಗುತ್ತಾ, ಉಮಾ, ನಾನು ಇದ್ದೇನೆ, ಭಯಪಡಬೇಡ ಎಂದೆ. ಆದರೆ ಅವಳು ತುಂಬಾ ಬಿಗಿಯಾಗಿ ಅಂಟಿಕೊಂಡಳು. ಅವಳ ಎದೆ ಜೋರಾಗಿ ಏರುಪೇರು ಮಾಡುತ್ತಿತ್ತು. ಅವಳ ಗುಲಾಬಿ ತುಟಿಗಳಲ್ಲಿ ಒಂದು ನಡುಕವಿತ್ತು, ಅವು ಸ್ವಲ್ಪ ಕಂಪಿಸುತ್ತಿದ್ದವು. ನಾನು ಅವಳನ್ನು ನಿಧಾನವಾಗಿ ಇನ್ನಷ್ಟು ಹತ್ತಿರಕ್ಕೆ ಎಳೆದೆ. ಅವಳು ನನ್ನ ಬಳಿ ತುಂಬಾ ಹತ್ತಿರ ಬಂದು ಬಿಗಿಯಾಗಿ ಅಂಟಿಕೊಂಡಿದ್ದಳು. ಅದರಿಂದ ಅವಳ ಭಯ ಸ್ವಲ್ಪ ಕಡಿಮೆಯಾಯಿತು. ಆದರೂ ಅವಳು ನನ್ನನ್ನು ಬಿಡಲು ಇಷ್ಟಪಡುತ್ತಿರಲಿಲ್ಲ. ಇಲ್ಲ, ನೀನು ನನ್ನನ್ನು ಬಿಟ್ಟರೆ ನಾವು ಮುಂದೆ ಹೋಗಬಹುದು ಅಂತ ನಾನು ನಗುತ್ತಾ ಹೇಳಿದೆ. ಅವಳು ತಲೆ ಅಲ್ಲಾಡಿಸಿ ಮತ್ತೆ ತನ್ನ ಮುಖವನ್ನು ನನ್ನ ಎದೆಯ ಮೇಲೆ ಇಟ್ಟಳು. ಎರಡು ಕೈಗಳಿಂದ ನನ್ನನ್ನು ಇನ್ನೂ ಬಿಗಿಯಾಗಿ ಹಿಡಿದಳು. ಹಾಗಿದ್ದರೆ ನಾನು ನಿನ್ನನ್ನು ಎತ್ತಿಕೊಂಡು ಹೋಗುತ್ತೇನೆ ಅಂತ ಅವಳನ್ನು ಶಾಂತಗೊಳಿಸುತ್ತಾ ಹೇಳಿದೆ. ನಾನು ಅವಳನ್ನು ಸ್ವಲ್ಪ ಬದಿಗೆ ಮಾಡಿ ಎರಡು ಕೈಗಳಿಂದ ಎತ್ತಿದೆ. ಒಂದು ಕೈ ಅವಳ ಸೊಂಟದ ಹಿಂದೆ ಇಟ್ಟು, ಇನ್ನೊಂದು ಕೈ ಅವಳ ಕುತ್ತಿಗೆಯ ಕೆಳಗೆ ಇಟ್ಟು ಅವಳನ್ನು ಬಿಗಿಯಾಗಿ ಹಿಡಿದು ನಿಧಾನವಾಗಿ ಆಲದ ಮರದಿಂದ ದೂರ ಹೋಗತೊಡಗಿದೆ. ಸ್ವಲ್ಪ ಮುಂದೆ ಹೋದರೆ ಒಂದು ನಿಂಬೆ ಮರವಿತ್ತು. ನಾವು ಅಲ್ಲಿ ನಿಂಬೆ ಮರದ ಬಳಿಗೆ ಹೋಗೋಣ ಅಂತ ಅವಳನ್ನು ಕೇಳಿದೆ. ಅವಳು ತಲೆ ಅಲ್ಲಾಡಿಸಿದಳು. ಸುತ್ತಮುತ್ತ ದೂರದವರೆಗೆ ಯಾರೂ ಇರಲಿಲ್ಲ. ಆ ಮೂಲೆಯಲ್ಲಿ ಯಾರೂ ಹೆಚ್ಚಾಗಿ ಬರುವುದಿಲ್ಲ. ಒಮ್ಮೆ ಅವಳ ಮುಖದ ಕಡೆ ನೋಡಿದೆ. ಅವಳು ಅಲ್ಲಲ್ಲಿ ನನ್ನ ಕಡೆ ನೋಡಿ ಮತ್ತೆ ಕಣ್ಣು ಮುಚ್ಚುತ್ತಿದ್ದಳು. ನಾನು ಅವಳನ್ನು ಎತ್ತಿಕೊಂಡಿದ್ದರಿಂದ ಅವಳ ಸೀರೆಯ ಪದರು ಸ್ವಲ್ಪ ಬದಿಗೆ ಸರಿದಿತ್ತು.
ಅವಳು ಮುಖದಿಂದ ಎಷ್ಟು ಸುಂದರಿಯಾಗಿದ್ದಳೋ ಅಷ್ಟೇ ಆಕರ್ಷಕ ದೇಹವನ್ನು ಹೊಂದಿದ್ದಳು. ಅವಳ ಆ ಪೂರ್ಣ ಆಕರ್ಷಕ ದೇಹವನ್ನು ಅಷ್ಟು ಹತ್ತಿರದಿಂದ ನಾನು ನೋಡಿದ್ದು ಇದೇ ಮೊದಲು. ಕ್ಷಣಾರ್ಧ ನನಗೆ ಅವಳ ಗುಲಾಬಿ ತುಟಿಗಳ ಮೇಲೆ ಲವ್ ಮುತ್ತು ನೀಡಬೇಕೆನಿಸಿತು. ಆದರೆ ನಾನು ಆತುರಪಡಲಿಲ್ಲ. ನಾವು ನಿಧಾನವಾಗಿ ನಿಂಬೆ ಮರದ ಬಳಿ ಬಂದೆವು. ಉಮಾ, ಈಗ ಕೆಳಗೆ ಇಳಿಯುವೆಯಾ ಎಂದು ನಾನು ಕೇಳಿದೆ. ಲಜ್ಜೆಯಿಂದ ಅವಳ ಮುಖ ಕೆಂಪಾಯಿತು. ನಾನು ಎರಡು ಕೈಗಳಿಂದ ಅವಳನ್ನು ನಿಧಾನವಾಗಿ ಕೆಳಗೆ ಇಳಿಸಿದೆ. ಅವಳು ನನ್ನ ಹತ್ತಿರ ನಿಂಬೆ ಮರದ ಕೆಳಗೆ ನಿಂತಿದ್ದಳು, ತುಂಬಾ ಹತ್ತಿರ. ನಾನು ಅವಳ ಕಣ್ಣುಗಳಲ್ಲಿ ನೋಡುತ್ತಿದ್ದೆ. ಆ ಕ್ಷಣದಲ್ಲಿ ಅವಳ ಕಣ್ಣುಗಳು ಮಾತುಗಳಿಲ್ಲದೆ ಏನೋ ಹೇಳುತ್ತಿದ್ದವು. ಏನಾಯಿತು ಉಮಾ? ಹೀಗೆ ಏಕೆ ನೋಡುತ್ತಿದ್ದೀಯಾ? ಏನೂ ಇಲ್ಲ, thank you ಎಂದು ಅವಳು ಮೃದುವಾಗಿ ಹೇಳಿದಳು. Thank you ಯಾಕೆ? ನನ್ನನ್ನು ರಕ್ಷಿಸಿದ್ದಕ್ಕಾಗಿ ಎಂದು ಅವಳು ಸ್ವಲ್ಪ ನಕ್ಕಳು. ನಾನು ನಗುತ್ತಾ ಹೇಳಿದೆ, ಅದು ಹುಲಿ ಅಲ್ಲ, ಅದು ಏನನ್ನೂ ಮಾಡುವುದಿಲ್ಲ, ನೀನು ಏಕೆ ಭಯಪಡುತ್ತೀಯಾ? ಮತ್ತು ಹೌದು ಉಮಾ, ನಿನ್ನ ರಕ್ಷಣೆ ಮಾಡುವುದು ನನ್ನ ಜವಾಬ್ದಾರಿ, ಅರ್ಥವಾಯಿತಾ? ಆದ್ದರಿಂದ ಯಾವುದಕ್ಕೂ ಭಯಪಡಬೇಡ ಎಂದು ದೃಢವಾಗಿ ಹೇಳಿದೆ. ನನ್ನ ಮಾತು ಕೇಳಿ ಅವಳ ಮುಖ ಲಜ್ಜೆಯಿಂದ ಕೆಂಪಾಯಿತು. ನಾನು ಅವಳ ಸೀರೆಯ ಒಂದು ತುದಿಯನ್ನು ಕೈಯಲ್ಲಿ ಹಿಡಿದು ನಿಧಾನವಾಗಿ ಎಳೆದೆ. ಒಂದು ಕೈಯನ್ನು ಅವಳ ಹೊಟ್ಟೆಯ ಮೇಲೆ ಇಟ್ಟೆ. ಅವಳು ಏನೂ ಮಾತನಾಡಲಿಲ್ಲ. ಇನ್ನೂ ಸ್ವಲ್ಪ ಮುಂದುವರೆದು ಅವಳ ಒಂದೊಂದೇ ಬಟ್ಟೆಯನ್ನು ಬಿಚ್ಚಲು ತೊಡಗಿದೆ. ಅದರಿಂದ ಅವಳು ನಾಚಿಕೆಯಿಂದ ಕಣ್ಣುಗಳನ್ನು ಮುಚ್ಚಿ ತಕ್ಷಣ ಮತ್ತೆ ತೆರೆಯುತ್ತಿದ್ದಳು. ಅವಳ ಗುಲಾಬಿ ತುಟಿಗಳ ಮೇಲೆ ವಿಶೇಷವಾದ ಕೆಂಪು ಕಾಣುತ್ತಿತ್ತು. ನಾನು ಅವಳ ತುಟಿಗಳನ್ನು ನೋಡಿದೆ ಮತ್ತು ನಂತರ ಮೃದುವಾಗಿ ನನ್ನ ತುಟಿಗಳನ್ನು ಅವಳ ತುಟಿಗಳ ಮೇಲೆ ಇಟ್ಟೆ. ನಾನು ಅವಳಿಗೆ ಸೌಮ್ಯವಾಗಿ ಚುಂಬಿಸಲು ಆರಂಭಿಸಿದೆ. ಅವಳು ಕೂಡ ಸಹಕರಿಸಿದಳು. ಈಗ ನಾವಿಬ್ಬರೂ ಪರಸ್ಪರರಲ್ಲಿ ಕಳೆದು ಹೋಗುತ್ತಿದ್ದೆವು. ಅವಳು ಯಾವುದಕ್ಕೂ ನಿರಾಕರಿಸಲಿಲ್ಲ. ನಾನು ಅವಳ ಮೇಲೆ ಪ್ರೀತಿಯ ಮಳೆಯನ್ನು ಸುರಿಸಿದೆ ಮತ್ತು ಅವಳು ಕೂಡ ಅದರಲ್ಲಿ ಭಾಗಿಯಾದಳು. ಆ ನಿಂಬೆ ಮರದ ಕೆಳಗೆ ನಾವಿಬ್ಬರೂ ಪರಸ್ಪರರಲ್ಲಿ ಕಳೆದು ಹೋಗಿದ್ದೆವು. ಯಾವಾಗ ನಾವು ಪರಸ್ಪರಲ್ಲಿ ಲೀನವಾದೆವು ಎಂದು ನಮಗೆ ಗೊತ್ತಾಗಲಿಲ್ಲ. ಬಹಳ ಸಮಯ ನಾವು ಪ್ರೀತಿಯ ಭಾವದಲ್ಲಿ ಮುಳುಗಿದ್ದೆವು. ನಾವು ನಮ್ಮ ಬಟ್ಟೆಗಳನ್ನು ಸರಿಪಡಿಸಿಕೊಂಡು ದೂರದವರೆಗೆ ನೋಡಿದೆವು. ಉಮಾ ಮುಖ ತುಂಬಾ ನಾಚಿಕೆಯಿಂದ ಕೂಡಿತ್ತು. ನನ್ನ ಮುಖವನ್ನು ನೋಡಲು ಅವಳಿಗೆ ನಾಚಿಕೆಯಾಗುತ್ತಿತ್ತು. ಅವಳು ತುಂಬಾ ಸಂಕೋಚದಿಂದ ಇದ್ದಳು. ನಾನು ಅವಳನ್ನು ನೋಡಿ ನಗುತ್ತಾ, ಉಮಾ, ಈಗ ಮನೆಗೆ ಹೋಗೋಣ ಅಲ್ವಾ ಎಂದೆ. ಅವಳು ತಲೆ ಅಲ್ಲಾಡಿಸಿದಳು. ಬನ್ನಿ, ಎದ್ದೇಳಿ ಎಂದೆ. ಅವಳು ಸೀರೆಯನ್ನು ಸರಿಪಡಿಸಿಕೊಂಡು ನನ್ನ ಹಿಂದೆ ಬರಲು ಆರಂಭಿಸಿದಳು. ಕೆಲವು ಸಮಯದ ನಂತರ ನಾವು ಮನೆಗೆ ಬಂದೆವು. ಮನೆಗೆ ಬಂದ ನಂತರ ಉಮಾ ಅಡುಗೆ ಮನೆಗೆ ಹೋದಳು. ನನಗೂ ಕೆಲವು ಕೆಲಸಗಳಿದ್ದವು. ಅಮ್ಮನ ಮುಖ ಏನೋ ಬೇರೆ ರೀತಿಯಾಗಿತ್ತು.
ನಮ್ಮ ಕಡೆ ಬೇರೆ ರೀತಿಯಿಂದ ನೋಡುತ್ತಾ ಇದ್ದಳು. ಆದರೆ ನಾನು ಅದನ್ನು ಗಮನಿಸಲಿಲ್ಲ. ಸಂಜೆ ಊಟ ಆದ ಮೇಲೆ ಎಲ್ಲರೂ ಊಟ ಮಾಡೋಕೆ ಕೂತೆವು. ಊಟ ಮಾಡುತ್ತಾ ಇದ್ದಾಗ ಅಮ್ಮ ಉದ್ದೇಶಪೂರ್ವಕವಾಗಿ ಕೇಳಿದಳು, ಮಗ, ಹೊಲಕ್ಕೆ ಹೋಗಿದ್ದೀರಾ? ಇಬ್ಬರು ಹೊಲದಲ್ಲಿ ಏನಾದರೂ ಕೆಲಸ ಮಾಡಿದ್ರಾ ಇಲ್ಲ ಬರೀ ತಿರುಗಾಡಿ ಬಂದ್ರಾ? ನಾನು ಸಹಜವಾಗಿ ಉತ್ತರಿಸಿದೆ, ಹೌದು ಅಮ್ಮ, ಸ್ವಲ್ಪ ಕೆಲಸ ಮಾಡಿದೆವು. ಹೊಲದಲ್ಲಿ ಸ್ವಲ್ಪ ಕಳೆ ಇತ್ತು, ಅದನ್ನೆಲ್ಲ ಕಿತ್ತು ಹಾಕಿದೆವು. ಹೌದಾ ಎಂದು ಅಮ್ಮ ನಗುತ್ತಾ ಹೇಳಿದಳು. ಉಮಾ ಮುಖ ನಾಚಿಕೆಯಿಂದ ಪೂರ್ತಿ ಕೆಂಪಾಯಿತು. ಅವಳ ಮುಖದಲ್ಲಿ ನಾಚಿಕೆ ಮತ್ತು ಮುಜುಗರ ಸ್ಪಷ್ಟವಾಗಿ ಕಾಣುತ್ತಿತ್ತು. ಊಟ ಆದ ಮೇಲೆ ನಾನು ಹೊರಗೆ ಸ್ವಲ್ಪ ಸಮಯ ತಿರುಗಾಡಲು ಹೋದೆ. ಸ್ವಲ್ಪ ಸಮಯದ ನಂತರ ಹಿಂತಿರುಗಿ ರೂಮಿಗೆ ಹೋದೆ. ಉಮಾ ಹಾಸಿಗೆಯ ಮೇಲೆ ಕೂತಿದ್ದಳು. ನಾನು ಅವಳ ಪಕ್ಕದಲ್ಲಿ ಕೂತೆ. ಆದರೆ ಈಗ ಉಮಾ ನನ್ನ ಜೊತೆ ತುಂಬಾ ಚೆನ್ನಾಗಿ ಮುಕ್ತವಾಗಿ ಮಾತನಾಡುತ್ತಿದ್ದಳು. ಅವಳ ಮಾತಿನಲ್ಲಿ ಮೊದಲಿನಂತಹ ಮುಜುಗರ ಇರಲಿಲ್ಲ. ಅವಳ ಕಣ್ಣುಗಳಲ್ಲಿ ಒಂದು ವಿಶೇಷವಾದ ಹೊಳಪು ಇತ್ತು. ಉಮಾ, ಒಂದು ವಿಷಯ ಕೇಳಬಹುದಾ? ಸರಿ, ಕೇಳಿ ಎಂದಳು. ನಮ್ಮ ಮದುವೆಯಾಗಿ ಬಹುತೇಕ 1.5 ತಿಂಗಳು ಆಯಿತು. ನಾನು ಹತ್ತಿರ ಬಂದಾಗ ನೀನು ಏಕೆ ಅಷ್ಟು ಹೆದರುತ್ತಿದ್ದೆ? ನಿನಗೆ ಏನು ಹೆದರಿಕೆ? ಉಮಾ ಕೆಲವು ಕ್ಷಣಗಳ ಕಾಲ ಮೌನವಾಗಿ ಉಳಿದಳು. ನಂತರ ನಿಧಾನವಾಗಿ ಹೇಳಿದಳು, ಸತ್ಯ ಹೇಳಬೇಕೆಂದರೆ ನಾನು ತುಂಬಾ ಚಿಕ್ಕವಳಿದ್ದಾಗ ನಮ್ಮ ಪಕ್ಕದಲ್ಲಿ ಒಂದು ದಂಪತಿ ವಾಸಿಸುತ್ತಿದ್ದರು. ನಾನು ಕೆಲವೊಮ್ಮೆ ಅವರ ಮನೆಗೆ ಹೋಗುತ್ತಿದ್ದೆ. ಒಮ್ಮೆ ಮಧ್ಯಾಹ್ನ ಆಟವಾಡುತ್ತಾ ಆಟವಾಡುತ್ತಾ ನಾನು ಅವರ ಮನೆಗೆ ಹೋದೆ. ಆದರೆ ಅವರು ಇಬ್ಬರೂ ಒಟ್ಟಿಗೆ ಇದ್ದರು. ಅವರ ಮಲಗುವ ಕೋಣೆಯಲ್ಲಿ. ಅವರ ಮೇಲೆ ಬಟ್ಟೆ ಇರಲಿಲ್ಲ. ಅವರು ಗಂಡ ಹೆಂಡತಿಯಾಗಿದ್ದರಿಂದ ಸಂಗಮದಲ್ಲಿ ತೊಡಗಿದ್ದರು. ಆದರೆ ನನಗೆ ಅದರ ಬಗ್ಗೆ ಏನೂ ಅರ್ಥವಾಗಲಿಲ್ಲ. ಆ ಮಹಿಳೆಯ ಬಾಯಿಂದ ವಿವಿಧ ಧ್ವನಿಗಳು ಬರುತ್ತಿದ್ದವು. ನಾನು ಅವಳನ್ನು ಅವನು ಹೊಡೆಯುತ್ತಿದ್ದಾನೆ ಎಂದು ಭಾವಿಸಿದೆ. ಆದ್ದರಿಂದ ನಾನು ತುಂಬಾ ಹೆದರಿದ್ದೆ. ಅವಳು ಶಾಂತವಾಗಿ ಹೇಳುತ್ತಲೇ ಇದ್ದಳು, ನನ್ನ ಬೀದಿಯಲ್ಲಿ ನನಗಿಂತ ದೊಡ್ಡ ಹುಡುಗಿ ಇದ್ದಳು. ಅವಳು ನನ್ನ ಗೆಳತಿ. ನಾನು ಈ ಎಲ್ಲಾ ವಿಷಯಗಳನ್ನು ಅವಳಿಗೆ ಹೇಳಿದೆ. ಅವಳು, ಅವರು ಗಂಡ ಹೆಂಡತಿ, ಮದುವೆಯಾದ ಮೇಲೆ ಹಾಗೆ ಮಾಡುತ್ತಾರೆ ಎಂದು ಹೇಳಿದಳು. ಆದರೆ ನನಗೆ ಏನೂ ಅರ್ಥವಾಗಲಿಲ್ಲ. ನಾನು ತುಂಬಾ ಹೆದರಿದ್ದೆ. ಆ ಘಟನೆಯ ಭಯ ನನ್ನ ಮನಸ್ಸಿನಲ್ಲಿ ನೆಲೆಸಿತು. ಕೆಲವು ಕ್ಷಣಗಳ ನಂತರ ಮೃದುವಾದ ಧ್ವನಿಯಲ್ಲಿ ಅವಳು ಹೇಳಿದಳು, ವಿವಾಹವಾದ ನಂತರ ಗಂಡ ಹೆಂಡತಿ ಹೀಗೆ ಮಾಡುತ್ತಾರೆ ಎಂದು ನಾನು ಯಾವಾಗಲೂ ಹೆದರುತ್ತಿದ್ದೆ. ಅದರಿಂದ ಆ ಹೆಣ್ಣಿಗೆ ತುಂಬಾ ತೊಂದರೆಯಾಗುತ್ತದೆ ಎಂದು ನನಗೆ ಅನಿಸಿತು. ಆಗ ನಾನು ಚಿಕ್ಕವಳಾಗಿದ್ದರಿಂದ ನನಗೆ ಏನೂ ಅರ್ಥವಾಗಲಿಲ್ಲ. ಉಮಾಳ ಕಣ್ಣುಗಳಲ್ಲಿ ಹಳೆಯ ನೆನಪುಗಳ ಭಯ ಸ್ಪಷ್ಟವಾಗಿ ಕಾಣುತ್ತಿತ್ತು. ಅವಳು ಮುಂದುವರಿಸಿದಳು, ಕೆಲವೊಮ್ಮೆ ನನಗೆ ಇದರ ಬಗ್ಗೆ ಕೆಟ್ಟ ಕನಸುಗಳು ಬರುತ್ತಿದ್ದವು. ಅದಕ್ಕಾಗಿ ನೀವು ನನ್ನ ಬಳಿ ಬರುವಾಗ ನನಗೆ ತುಂಬಾ ಭಯವಾಗುತ್ತಿತ್ತು.
ಆ ಭಯದಿಂದಲೇ ನಾನು ನಿಮ್ಮಿಂದ ದೂರ ಉಳಿಯುತ್ತಿದ್ದೆ. ನಾನು ಅವಳ ಕೈಯ ಮೇಲೆ ನಿಧಾನವಾಗಿ ಕೈಯಿಟ್ಟು ಪ್ರೀತಿಯಿಂದ ಅವಳನ್ನು ನೋಡಿದೆ. ಉಮಾ, ಈಗ ನೀನು ಏನೂ ಹೆದರಬೇಕಾಗಿಲ್ಲ, ನಾನು ನಿನ್ನ ಜೊತೆ ಇದ್ದೇನೆ. ಅವಳು ಸ್ವಲ್ಪ ನಕ್ಕಳು. ಸರಿ, ಆದರೆ ಈಗ ನಿನ್ನ ಮನಸ್ಸಿನಲ್ಲಿ ಈ ರೀತಿಯ ಭಯವಿಲ್ಲ ಅಲ್ಲವೇ ಎಂದು ನಾನು ನಿಧಾನವಾಗಿ ಕೇಳಿದೆ. ಇಲ್ಲ ಎಂದು ಅವಳು ಹೃದಯದಿಂದ ಹೇಳಿದಳು. ನಾನು ಸ್ವಲ್ಪ ನಗುತ್ತಾ ಅವಳನ್ನು ಹತ್ತಿರಕ್ಕೆ ಎಳೆದುಕೊಂಡೆ. ನನಗೂ ಉಮಾಗೆ ಒಂದು ವಿಷಯ ಹೇಳಬೇಕಾಗಿತ್ತು, ಅದೇ ಮಧ್ಯಾಹ್ನದ ಘಟನೆ. ಆಲದ ಮರದ ಕೆಳಗೆ ಅವಳು ನೋಡಿದ ಆ ವಿಚಿತ್ರ ಗೊಂಬೆ ವಾಸ್ತವವಾಗಿ ನಾನು ಮಾರುಕಟ್ಟೆಯಿಂದ ಖರೀದಿಸಿ ಅದನ್ನು ಆಲದ ಮರದ ಕೆಳಗೆ ಇಟ್ಟಿದ್ದೆ. ಉಮಾ ಅಂತಹ ಗೊಂಬೆಗಳಿಂದ ತುಂಬಾ ಹೆದರುತ್ತಾಳೆ ಎಂದು ನನಗೆ ತಿಳಿದಿತ್ತು. ನಾನು ಮೊದಲೇ ಅದನ್ನು ಅಲ್ಲಿ ಇಟ್ಟು ಉಮಾಳನ್ನು ಅಲ್ಲಿಗೆ ಕರೆದುಕೊಂಡು ಹೋದೆ. ನಾನು ನಿರೀಕ್ಷಿಸಿದಂತೆಯೇ ಆಯಿತು. ಉಮಾ ಆ ವಿಚಿತ್ರ ಗೊಂಬೆಯನ್ನು ನೋಡಿ ತುಂಬಾ ಹೆದರಿ ಭಯದಿಂದ ನನ್ನನ್ನು ಬಿಗಿಯಾಗಿ ಹಿಡಿದಳು. ಆದರೆ ನನಗೆ ಅದನ್ನು ಅವಳಿಗೆ ಹೇಳುವುದು ಸರಿಯಲ್ಲ ಎಂದು ಅನಿಸಿತು. ಆದ್ದರಿಂದ ನಾನು ಆ ವಿಷಯವನ್ನು ನನ್ನ ಮನಸ್ಸಿನಲ್ಲಿಯೇ ಇಟ್ಟುಕೊಂಡೆ. ಈಗ ನಮ್ಮ ಮದುವೆಗೆ 20 ವರ್ಷಗಳಾಗಿವೆ. ನಮ್ಮ ಮಕ್ಕಳು ಕಾಲೇಜಿಗೆ ಹೋಗುತ್ತಿದ್ದಾರೆ. ಆದರೆ ಕೆಲವೊಮ್ಮೆ ಉಮಾಗೆ ಈ ವಿಷಯ ಹೇಳಬೇಕು ಎಂದು ನನಗೆ ಅನಿಸುತ್ತದೆ. ಆ ಗೊಂಬೆ ನಿಜವಲ್ಲ, ನಾನು ಅದನ್ನು ಮಾರುಕಟ್ಟೆಯಿಂದ ತಂದು ಅಲ್ಲಿ ಇಟ್ಟಿದ್ದೆ. ಅನೇಕ ಬಾರಿ ಅವಳಿಗೆ ಹೇಳಬೇಕೆಂದು ನಿರ್ಧರಿಸುತ್ತೇನೆ, ಆದರೆ ಹೇಳಲು ಧೈರ್ಯವಿಲ್ಲ. ಉಮಾಗೆ ತಿಳಿದರೆ ಅವಳಿಗೆ ದುಃಖವಾಗುತ್ತದೆ ಎಂದು ನನಗೆ ಅನುಮಾನವಿದೆ. ಆದರೆ ಒಂದು ದಿನ ನಾನು ಅವಳಿಗೆ ಖಂಡಿತವಾಗಿಯೂ ಈ ರಹಸ್ಯವನ್ನು ಹೇಳುತ್ತೇನೆ. ಕತೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.